ಖುಷಿ ಆತ್ ನಮಗಂತ್ರಿ ನೋಡೇ ಸ್ವಾರ್ಥಕ್ ಮುಟ್ಟಿತು ಗ್ರಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಬಾಳ ಅಂದ್ರ ಬಹಳ ಖುಷಿ ಅನಿಸ್ತು ಮತ್ ಅತ್ರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನೂ ತೋರಿಸ್ತೇನೆ ಅಲ್ಲ ಬೇ ಊಟ ಅಲ್ಲ ಊರಿಗೆ ಹೊಳಗಿ ಊಟ ಹಾಕಿದೆ ಮತ್ತ ನಿನ್ ನನಗ್ ನನಗ ಯಾವ ಹಾಕಾಕಿ ಮತ್ ಮಗಳಿಗೆ ಕರೀದಿಲ್ಲ ಮತ್ತ ಬರ್ತೇನ್ ಬರ್ತೇನೆ ಬೇ ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸಿನ ನೋಡ್ಬೇ ನಿನಗ ಹ ಮತ್ತೆ ನೀ ಊರಿಗ ಊಟ ಊರಿಗೆ ಒಳಗೆ ಊಟ ಹಾಕಿದಿ ಮತ್ ಮಗಳು ಮತ್ ರೇಷ್ಮೆ ಸೀರೆ ಉಡ್ಸ್ತಾಳ ನಿನಗ ಆಗ್ಲಿ ಬೇ ಹಂಗ ಆಗ್ಲಿ ಬಾಳ ಅಂದ್ರ ಬಾಳ ಖುಷಿ ಆಯ್ತು ಗೃಹಲಕ್ಷ್ಮಿ ನಿಮ್ಮಂತ ಅವ್ರ ಮನೆಗ್ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗತಿದ್ಲಾ ಇಡೀ ರಾಜ್ಯದ ಎಲ್ಲಾ ಹೆಣ್ಮಕ್ಳ ಚಲೋ ಆಗಿತ್ತು ಸಿದ್ರ ಅಲ್ಲ ನಿಮ್ ನಿಮ್ ಎಲ್ಲಾರ್ಗು ಆಶೀರ್ವಾದ ಸಿದ್ದರಾಮಯ್ಯ ಸಾಯವ್ರಿಗೆ ಇರ್ಲಿ ಯಾವಾಗಿದ್ರು ನಮ್ ಸಿದ್ದರಾಮಯ್ಯ ಸರ್ ಅವರು ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ ನಿಮ್ಮೆಲ್ಲರ್ಗು ಆಶೀರ್ವಾದ ಇದು ಮಗಳನ್ ಮರಿಬೇಡ್ಬೇ ಹಾಗೆ ಏ ಹಂಗ್ಯಾಕ್ ಹಂಗ್ಯಾಕ ಮಾತಾಡ್ತಿವಿ ನೂರ್ ನೂರ್ ವರ್ಷ ಆಯುಷ್ ಇರ್ಲಿ ನಿನೂ ದೇವರ ಹತ್ರ ಬಿಡ್ಕೊತೇನೆ ನಾ ನಾನ ಮಗಳು ಬೇ ನಾನ ಮಗಳು ಆಯ್ತು ಆಯ್ತು ಬೇ ಆಗಿಲ್ಲ ಆಗಿಲ್ ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೀನಿ ಒಳ್ಳೆ ಆರೋಗ್ಯ ಕೂಡ ನೀನು ನಮ್ ಹಳ್ಳಿ ಮಂದಿ ಹಿಂಗೆ ಮಾತಾಡ್ತಾರ ನೋಡಿ ನೀವು ಬರೀ ಸಾವಿನ ಬಗ್ಗೆ ಮಾತಾಡ್ತಾರ ಬಿಡ್ರಿ ಚಂದಾಗೆ ಬದುಕೊಂಡ ಎಲ್ಲರೂ ಎಲ್ಲರೂ ಚಲೋ ತಂಗೇ ಬದ್ಕೊಂಡ್ आई बर्तन बर्तन आयत बर्ते बनेते सर सर